ಹೊನ್ನಕೀರ್ಣ ನ್ಯೂಸ್ ಚಾನಲ್ಗೆ ಸ್ವಾಗತ ನಾನು ಬಸಮ್ಮ ಹಿರೂರ್ ವಿಜಯಪುರದಲ್ಲಿ ಎಬಿವಿಪಿ ರಾಜ್ಯ ಕಾರ್ಯದರ್ಶಿ ಸಚಿನ್ ಕುಳುಗೇರಿ ಪತ್ರಿಕಾಗೋಷ್ಠಿಯಲ್ಲಿ ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ ನಲವತ್ತೈದನೇ ಪ್ರಾಂತ್ಯ ಸಮ್ಮೇಳನದ ಕುರಿತು ಮಾತನಾಡಿದರು ವಿಜಯಪುರದ ರಾಣಿ ಚೆನ್ನಮ್ಮ ಮಂಗಲ ಕಾರ್ಯಾಲಯದಲ್ಲಿ ಇದೇ ದಿನಾಂಕ ಇಪ್ಪತ್ನಾಲ್ಕರಿಂದ ಮೂರು ದಿನಗಳ ಕಾಲ ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ನ ನಲವತ್ತೈದನೇ ಪ್ರಾಂತ್ಯ ಸಮ್ಮೇಳನ ನಡೆಯಲಿದೆ ಎಂದು ಎಬಿವಿಪಿ ರಾಜ್ಯ ಕಾರ್ಯದರ್ಶಿ ಸಚಿನ್ ಕುಳುಗೇರಿ ತಿಳಿಸಿದರು ಸುದ್ದಿಗೋಷ್ಠಿಯಲ್ಲಿ ಪ್ರಾಂತ ಸಮ್ಮೇಳನದ ಕುರಿತು ವಿವರಣೆ ನೀಡಿದ ಅವರು ಈಗಾಗಲೇ ಸಮ್ಮೇಳನಕ್ಕೆ ಸಕಲ ಸಿದ್ಧತೆಗಳನ್ನು ಬರದಿಂದ ಕೈಗೊಳ್ಳಲಾಗುತ್ತಿದೆ ಆರು ವಿಭಾಗಗಳ ಹದಿನಾರು ಜಿಲ್ಲೆಗಳಿಂದ ಸುಮಾರು ಏಳ್ನೂರು ವಿದ್ಯಾರ್ಥಿಗಳು ಮುನ್ನೂರು ವಿದ್ಯಾರ್ಥಿನಿಯರು ಮತ್ತು ನೂರಕ್ಕೂ ಹೆಚ್ಚು ಅಧ್ಯಾಪಕರು ಮತ್ತು ಶಿಕ್ಷಣ ತಜ್ಞರು ಸೇರಿ ಒಟ್ಟು ಹನ್ನೊಂದು ನೂರಕ್ಕೂ ಅಧಿಕ ಪ್ರತಿನಿಧಿಗಳು ಈ ಸಮ್ಮೇಳನದಲ್ಲಿ ಭಾಗವಹಿಸಲಿದ್ದಾರೆ ಹಾಗೂ ದಿನಾಂಕ ಇಪ್ಪತ್ಮೂರರಂದು ಎಲ್ಲಾ ಪ್ರತಿನಿಧಿಗಳು ಭಾಗವಹಿಸಲಿದ್ದಾರೆ ರಾತ್ರಿ ಒಂಬತ್ತು ಗಂಟೆಗೆ ರಾಜ್ಯದ ವಿದ್ಯಾರ್ಥಿ ಪರಿಷತ್ನ ಚಟುವಟಿಕೆಗಳು ಹಾಗೂ ವಿಶೇಷ ಅಭಿಯಾನಗಳನ್ನ ಒಳಗೊಂಡ ಪ್ರದರ್ಶನವನ್ನ ನಗರದ ಶ್ರೀ ಸಿದ್ದೇಶ್ವರ ಜ್ಞಾನ ಯೋಗಾಶ್ರಮದ ಶ್ರೀ ಬಸವಲಿಂಗ ಸ್ವಾಮೀಜಿ ಉದ್ಘಾಟಿಸಲಿದ್ದಾರೆ ಎಂದು ಪತ್ರಿಕಾಗೋಷ್ಠಿಯಲ್ಲಿ ಮಾಧ್ಯಮದ ಮುಂದೆ ಹೇಳಿದರು

ಇಂದು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಒಂದು ಮನವಿಯನ್ನು ಸಲ್ಲಿಸ್ಲಿಕ್ಕೆ ಬಂದಿದ್ದೇವೆ ವಿಜಯಪುರ ಜಿಲ್ಲೆಯ ಎಲ್ಲ ಪ್ಯಾರಾಮಿಲಿಟರಿ ಮಾಜಿ ಸೈನಿಕರು ಇವತ್ತು ಸರ್ಕಾರಕ್ಕೆ ಸುಮಾರು ವರ್ಷಗಳಿಂದ ಮನವಿ ಸಲ್ಲಿಸ್ತಾ ಬಂದಿದ್ದಾರೆ ಆ ಮನವಿಗೆ ಇದುವರೆಗೂ ಯಾವುದೇ ರೀತಿ ಸಕಾರಾತ್ಮಕವಾಗಿ ಕಾರ್ಯ ಯೋಜನೆ ಆಗೇ ಇಲ್ಲ ಇವತ್ತು ಮೂವತ್ತು ನಲವತ್ತು ವರ್ಷ ತಮ್ಮ ಕುಟುಂಬವನ್ನ ತೊರೆದು ದೇಶದ ಬಾರ್ಡರ್ ಅಲ್ಲಿ ತಮ್ಮ ಪ್ರಾಣವನ್ನು ಒತ್ತೆ ಇಟ್ಟು ಈ ದೇಶಕ್ಕಾಗಿ ಕಾದಂತಹ ಸೈನಿಕರ ಪರಿಸ್ಥಿತಿ ಹೇಗಿದೆ ಅಂತಂದ್ರ ಇವತ್ತು ಈ ಕಾಗದಾನೆ ನಾವು ಹೇಳ್ತೀವಿ ಏನತ್ತಂದ್ರ ಇದೇ ತರ ಅಡ್ಡಾಡ್ಸಿದಾರ ಇದುವರೆಗೂ ಒಂದು ಸಕ್ರಿಯವಾಗಿ ಒಂದು ಯೋಜನೆ ರೈತರ ರೈತರಿಗಾಗಿರ್ಬೋದು ಈ ದೇಶದ ಸೈನಿಕರಿಗೆ ಆಗಿರ್ಬೋದು ಕಚೇರಿ ಕಚೇರಿ ಅಲೆದಾಡಿಸಿದ್ರೆ ಮುಂದಿನ ದಿನಮಾನಗಳಲ್ಲಿ ಸೈನಿಕ ಆಗ್ಲಿಕ್ಕೆ ಯಾ ಯುವಕರು ಹಿಂದೇಟ್ ಹಾಕುವಂತ ಸ್ಥಿತಿ ಬರ್ತೈತಿ ದೇಶವನ್ನು ಕಾಯೋರು ಯಾರು ಈ ತರ ವರ್ಷಾನುಗಟ್ಲೆ ಅಡ್ಡಾಡ್ಸಿದ್ರ ನಾವು ಕೇಳ್ತಾ ಇರೋದೇನಪ್ಪಾ ಅಂದ್ರ ಯಾರು ಈ ದೇಶಕ್ಕಾಗಿ ಸೇವೆ ಸಲ್ಲಿಸಿ ಬಂದಿದ್ದಾರೆ ಏನಪ್ಪಾ ಅಂದ್ರೆ ಪ್ಯಾರಾಮಿಲಿಟರಿ ಆಗಿರ್ಬೋದು ಮಿಲಿಟರಿ ಅವರಾಗಿರ್ಬೋದು ಮಾಜಿ ಸೈನಿಕರಿಗೆ ಅವರಿಗೆ ಒಂದು ಗೌರವಾರ್ಥವಾಗಿ ಒಂದು ನಿವೇಶನ ಹಂಚಿಕೆ ಕೊಡ್ರಿ ಮತ್ತು ವಸತಿ ಯೋಜನೆ ಅಡಿಯಲ್ಲಿ ಅವರಿಗೆ ಗೌರವಾರ್ಥವಾಗಿ ಒಂದು ಮನೆ ಕಟ್ಟಿಸ್ಕೊಡಿ ಅಂತ ನಾವು ಕೇಳ್ತಾ ಇದೀವಿ ನೀವು ಸರ್ಕಾರದಿಂದ ಕಟ್ಟಿಸ್ಕೊಡಕ್ ಆಗಲ್ಲ ಅಂದ್ರೆ ಏನ್ ಬಾಂಗ್ಲಾ ವಲಸಿಗರಿಗೆ ನೀವು ಮನೆ ಕಟ್ಟಿಸ್ಕೊಡ್ತೀರಿ ಹೊರದೇಶದಾಗ ಅಕ್ರಮ ವಲಸಿಗರಿಗೆ ಅಂದ್ರೆ ಈ ದೇಶದ ಸೈನಿಕರಿಗೆ ನೀವು ಏನು ಗೌರವ ಕೊಡ್ತಾ ಇದ್ದೀರಿ ನೀವು ಕೇಂದ್ರ ಮತ್ತು ರಾಜ್ಯ ಸರ್ಕಾರದವರು ಇಂತ ದೇಶದಲ್ಲಿ ನುಸುಳುಕೋರರಿಗೆ ನೀವು ಮನೆ ಕೊಡ್ತೀರಿ ಮನೆ ಹೋಗಿ ಹುಡುಕೊಂಡು ಆದ್ರೆ ಇವತ್ತ ವರ್ಷಾನುಗಟ್ಲೆ ಅಲಿದಾಡದಂತ ಸೈನಿಕರಿಗೆ ನೀವು ಈ ತರ ಅಂದ್ರೆ ಮುಂದಿನ ದಿನಮಾನಗಳಲ್ಲಿ ರೈತರು ಸೈನಿಕರು ಒಂದಾಗಿ ಸರ್ಕಾರ ಕೇಂದ್ರ ಮತ್ತು ರಾಜ್ಯ ಸರ್ಕಾರಕ್ಕ ತಕ್ಕ ಉತ್ತರ ಕೊಡ್ಬೇಕಾಗ್ತದೆ ನೀವು ಸೈನಿಕರಿಗೆ ಒಂದು ಒಂದು ಕಲ್ಯಾಣ ಯೋಜನೆಯನ್ನು ತರೀಕ ಆಗ್ತಾ ಇಲ್ವಾ ನಿಮ್ಗ ಒಂದು ನಿವೇಶನ ಹಂಚಿಕೆ ಮಾಡಕ್ ಆಗ್ತಾ ಇಲ್ವಾ ಎದೆ ನೀವು ಸಾವಿರಾರು ಕೋಟಿ ಹಂಚಿಕೆ ಮಾಡ್ತೀರಿ ಈ ದೇಶಕ್ಕಾಗಿ ತಮ್ಮ ಕುಟುಂಬವನ್ನ ತರದಂತ ಈ ಸೈನಿಕರಿಗೆ ನೀವು ಗೌರವ ಕೂಡ ಇಲ್ಲ ಅಂದ್ರೆ ನೀವು ಈ ಸರ್ಕಾರವನ್ನ ಅವಿವೇಕಿ ಸರ್ಕಾರ ಅಂತ ಹೇಳಿ ನಾವು ಹೇಳಕ್ ಬಯಸ್ತಾ ಇದೇವಿ ಅದಕ್ಕೇನಪ್ಪ ಮುಂದಿನ ದಿನಮಾನಗಳಲ್ಲಿ ಈ ರೈತರು ಇಲ್ಲಿ ಕಾಗದ ಹಿಡ್ಕೊಂಡು ಬಂದಾರ ಏನ್ ಪರಿಸ್ಥಿತಿ ಅಂದ್ರೆ ಅವರು ಜಮೀನು ಕೋಲಕ್ಕ ಅವ್ರಿಗೆ ಹಾದಿ ಇಲ್ಲ ಅಂತ ರೈತರು ತಮ್ಮ ಕೃಷಿ ಮಾಡ್ಲಿಕ್ಕೆ ತಮ್ಮ ಜಮೀನುಗಳಿಗೆ ಹೋಗ್ಲಿಕ್ಕೆ ಹಾದಿ ಸಿಗ್ತಾ ಇಲ್ಲ ಅಂತ ಅಂದ್ರೆ ಈ ದೇಶದ ಈ ದೇಶವನ್ನ ಕಾಯುವಂತ ಸೈನಿಕನಿಗೆ ಈ ಸ್ಥಿತಿ ಆದ್ರ ಇನ್ನ ಮುಂದೆ ಉಳಿದವರ ಗತಿ ಏನು ನೀವು ಸರ್ಕಾರದವರು ಸೈನಿಕನ ಸಮಸ್ಯೆ ಅಂದ್ರೆ ಮುಂದ್ಗಡೆ ಬಂದು ನೀವು ಸ್ವತಃ ಏನಪ್ಪಾ ಅಂದ್ರೆ ಪರಿಹಾರ ಕೊಡಿಸಬೇಕು ಆತನ ಏನಪ್ಪಾ ಅಂದ್ರೆ ನೀವು ಕಚೇರಿ ಕಚೇರಿ ಅಲಿದಾಡ್ಸಿದ್ರೆ ನೀವು ಸೈನಿಕರಿಗೆ ಕೊಡುವಂತ ಅಗೌರವ ಅನ್ನುವಂತ ಮಾತನ್ನ ನಾವು ಈ ಮೂವಿ ವೇದಿಕೆ ಮೂಲಕ ಹೇಳಕ್ ಇಷ್ಟಪಡ್ತೀವಿ ಜಿಲ್ಲಾ ಅಧ್ಯಕ್ಷರು ಶಂಕರಗೌಡ ಹಿರೇಗೌಡ ಉತ್ತರ ಕರ್ನಾಟಕ ರಾಜ್ಯ ರೈತ ಸಂಘ ಸರ್ ಇಂಡಿಯಾದೊಳಗ ಎಕ್ಸ್ ಪ್ಯಾರಾಮಿಲಿಟರಿ ಅಂದ್ರ ತಂದೆ ತಾಯಿ ಇಲ್ಲದ ಮಕ್ಳು ಹೆಂಗಿರ್ತಾರ ಹಂಗ ತಬ್ಬಲಿ ಮಕ್ಕಳು ಪರದೇಶ ಮಕ್ಕಳು ಇದ್ದಂಗೆ ನಮ್ದು ಸೈನ್ಯ ಅರೆ ಸೈನಿಕ ಪಡೆ ಈಗ ತಂದೆ ತಾಯಿ ಇಲ್ಲದ ಮಕ್ಕಳಿಗೆ ಸಮಾಜದಲ್ಲಿ ಅನುಕಂಪ ಬಹಳ ಇರ್ತದೆ ಯಪ್ಪ ಇವ್ರ ಫೋರ್ಸ್ನಾಗ ನೌಕರಿ ಮಾಡ್ರೆ ಹೆಂಗ ಮಕ್ಕಳಿಗೆ ಅನುಕಂಪ ಇರ್ತದೆ ಅದೇ ತರ ಫೋರ್ಸ್ನಾಗ ಅನುಕಂಪ ಬಹಳದ ಇಂಡಿಯಾದೊಳಗೆ ಪ್ಯಾರಾಮಿಲಿಟರಿ ಫೋರ್ಸ್ನವರು ಒಳ್ಳೆ ಡ್ಯೂಟಿ ಮಾಡ್ತಾರಂತ ಆದ್ರೆ ಫೆಸಿಲಿಟೀಸ್ ಯಾರು ಕೊಡಲಿಕ್ಕೆ ಇಲ್ಲ ತಯಾರಿಲ್ಲ ಅದಕ್ಕೆ ನಾನು ವಿನಂತಿ ಮಾಡ್ತೀನಿ ಭಾರತ ಸರ್ಕಾರ ಇದಕ್ಕೆ ಮೇನ್ ತಂದೆ ತಾಯಿ ಇದ್ದಂಗೆ ಅವರೇ ಫೆಸಿಲಿಟೀಸ್ ಕೊಡ್ಲಿಕ್ಕೆ ಹಿಂದೆ ಮುಂದೆ ತುಳಿದಾಗ ನಮಗೆ ಯಾರು ಫೆಸಿಲಿಟೀಸ್ ಕೊಡಂಗಿಲ್ಲ ಅದಕ್ಕೆ ದಯಮಾಡಿ ನಾವು ನಾವು ಕರ್ನಾಟಕ ಸರ್ಕಾರಕ್ಕೆ ನಾವು ಒಂದು ವಿನಂತಿ ಮಾಡ್ಕೊತೇವ್ ಫೆಸಿಲಿಟೀಸ್ ಯಾರಿಗಾರು ಕೇಳೋನು ಯಾರ ಮುಂದೆ ಹೋಗಿ ಕುಂತು ಅಳೋನು ಆ ತರ ಆಗಿ ಒಂದು ಆಫೀಸರ್ ಬೇಕಲ್ಲ ನಮಗ ಮೇನ್ ಒಂದು ವೆಲ್ಫೇರ್ ಬೋರ್ಡ್ ಭಾರತೀಯ ಅರೆಸೈನಿಕ ಸೈನಿಕ ಪಡೆದ ಒಂದು ವೆಲ್ಫೇರ್ ಬೋರ್ಡ್ ನಮ್ಮ ಘಟನೆ ಮಾಡ್ಲಿಕ್ಕೆ ನಾವು ಕರ್ನಾಟಕ ಸರ್ಕಾರಕ್ಕ ಮಾನ್ಯಸ್ರಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ನಾವು ಈ ಬೋರ್ಡ್ ಮುಖಾಂತರ ಎಲ್ಲರಿಗೂ ನಾವು ವಿನಂತಿ ಮಾಡ್ಕೊತೇವ್ ಮತ್ತೆ ನಾವು ಎಲ್ಲಾ ತಾಲ್ಲೂಕಿನಿಂದ ಅಪ್ಲಿಕೇಶನ್ ಕೊಡಕ್ಕೆ ನಾವ್ ಬಂದಿದೆವು ಮಾನ್ಯ ಡಿ ಸಿ ಸಾಹೇಬರಿಗೆ ನಮ್ಗ ಜಮೀನ್ ಕೊಡ್ರಿ ನಮ್ಗ ಕೃಷಿ ಮಾಡ್ಲಿಕ್ಕೆ ಜಮೀನ್ ಅಥವಾ ಇರ್ಲಿಕ್ಕೆ ಒಂದ್ ಪ್ಲಾಟ್ ಕೊಡ್ರಿ ನಮ್ಗ ಮನಿಗಳು ಅಂತ ಅವ್ರು ಡಿ ಸಿ ಕೇಳ್ತಾರ ಯಾರ್ಯಾರಿಗೆ ಜಾಗಿಲ್ ಅವರಿಗೆ ಕೊಡ್ತೇವಂತ ಈಗಿನ ಕಾಲದಾಗ ಯಾರಿಗೆ ಮನಿ ಇಲ್ಲ ಜಾಗಿಲ್ಲ ಅನ್ನೋ ಮಾತೇ ಇಲ್ಲ ಎಲ್ಲರಿಗೆ ಮನಿ ಅಂದ್ರೆ ಎಲ್ಲರಿಗೂ ಕೊಡಂಗಿಲ್ಲ ಅಂದಂಗ ಇದ್ರ ಅರ್ಥ ನಾವ್ ಏನ್ ಕೇಳಕತೆ ನಮ್ ಭಾರತ ಸರ್ಕಾರದಾಗ ನಾವು ಸೇವ್ ಮಾಡಿದೇನೋ ಅದರ ಪ್ರಕಾರ ನಮ್ಗ ಗೌರವಾನ್ವಿತ ಒಂದು ಗೌರವಕ್ಕಾಗಿ ನಮ್ಗೆ ಒಂದು ಸೈಟ್ ಅಲ್ಲಿ ಕೊಡ್ರಿ ಕೃಷಿಗೆ ಭೂಮಿಯರ ಕುಳ್ಳಿ ಅಂತ ಕೇಳಕತೀವಿ ಅದಕ್ಕೆ ಡಿ ಸಿ ಸಾಹೇಬ್ರಿಂದ ನಮ್ಗ ಸರಿಯಾಗಿ ಆಶ್ವಾಸನೆ ಸಿಕ್ಕಿಲ್ಲ ನಮ್ಮ ಹೋರಾಟ ಇನ್ನು ಕಂಟಿನ್ಯೂ ನಡೀತದ ಮುಂದ ಇದೇ ನಾವು ವಿನಂತಿ ನನ್ನ ಹೆಸರ ಸಿ ಎಸ್ ಭಗವಾನ್ ಇಂಡಿ ಸರ್ ನಮ್ದು ಮಾಜಿ ಸೈನಿಕ ಇಂದು ನಾವು ವಿಜಯಪುರ ಜಿಲ್ಲೆಯ ನಮ್ಮ ಐದು ತಾಲೂಕು ಇಂಡಿ ಸಿಂದಗಿ ಆಲ್ಮೇಲ್ ದೇವ್ರ ಯಾ ಎಕ್ಸ್ ಪ್ಯಾರಾಮಿಲಿಟ್ರಿ ಬಗೆವಾಡಿ ಎಕ್ಸ್ ಪ್ಯಾರಾಮಿಲಿಟ್ರಿ ಕಡೆಯಿಂದ ಎಕ್ಸ್ ಪ್ಯಾರಾಮಿಲಿಟ್ರಿ ಮತ್ತು ಎಕ್ಸ್ ಪ್ಯಾರಾಮಿಲಿಟ್ರಿ ವಿಡೋ ವಿಡೋರ್ ಕಡೆಯಿಂದ ಮಾನ್ಯ ಡಿ ಸಿ ಸಾಹೇಬ್ರ ಕಡೆ ಒಂದು ಮನವಿ ತಗೊಂಡು ಬಂದಿದ್ವಿ ನಾವು ಮನವಿ ಅಂದ್ರೆ ಏನು ಮನವಿ ಸುಮಾರು ನಾವು ಬಿ ಎಸ್ ಎಫ್ ಸಿ ಆರ್ ಪಿ ಐ ಟಿ ಬಿ ಪಿ ಎಸ್ ಎಸ್ ಬಿ ಅಸ್ಸಾಂ ರೈಫಲ್ ಸಿ ಐ ಎಸ್ ಎಫ್ ಈ ಎಲ್ಲ ಎಕ್ಸ್ ಪ್ಯಾರಾಮಿಲಿಟ್ರಿಯ ಮಾಜಿ ಸೈನಿಕರು ಮತ್ತು ವಿಡೋ ವಿಧವೆಯರ ವತಿಯಿಂದ ಜಿಲ್ಲಾಧಿಕಾರಿ ಸಾಹೇಬರಿಗೆ ಒಂದು ಮನವಿ ತಗೊಂಡು ಬಂದು ಆ ಮನವಿಯಲ್ಲಿ ನಾವು ಒಂದು ಎರಡು ಪಾಯಿಂಟನ್ನು ಅವ್ರಿಗೆ ವಿನಂತಿ ಮಾಡಿಕೊಂಡಿದ್ದೆವು ಏನು ಅಂದರೆ ನಮಗೆ ದೇಶದ ಸೇವೆ ಮಾಡಿ ಸುಮಾರು ಮೂವತ್ತು ವರ್ಷ ಮೂವತ್ತೈದು ವರ್ಷ ಮೂವತ್ತೆರಡು ವರ್ಷ ಇಪ್ಪತ್ತು ವರ್ಷ ಇಪ್ಪತ್ತೈದು ವರ್ಷ ದೇಶ ದೇಶ ಸಂರಕ್ಷಣೆ ಮಾಡಿ ಬಂದು ಬಂದಿದ್ದಕ್ಕೆ ಅದಕ್ಕೆ ಗೌರವಾನ್ವಿತವಾಗಿ ಗೌರವ ಸಲುವಾಗಿ ನಮಗೆ ಅಟ್ಲೀಸ್ಟ್ ನಮ್ಗೆ ಇರಲಿಕ್ಕೆ ವಸಾಹತಿ ಸಲುವಾಗಿ ವ್ಯವಸಾಯ ಸಲುವಾಗಿ ಸರ್ಕಾರದಿಂದ ಏನು ಸಿಗುವಂತ ಕಾಯ್ದೆ ಅನುಗುಣವಾಗಿ ಸಿಗುವಂತ ಏನು ಲ್ಯಾಂಡು ಭೂಮಿ ಏನು ಸಿಗುವಂಗಿದ್ರೆ ಕೊಡ್ರಿ ನಮ್ಗೆ ಸಿಗಬೇಕು ಅಂತ ಮನವಿ ತಗೊಂಡು ಬಂದಿದ್ವಿ ಆಮೇಲೆ ನಮ್ಮ ವೆಲ್ಫೇರ್ ಬೋರ್ಡ್ ಎಕ್ಸ್ ಪ್ಯಾರಾಮಿಲಿಟ್ರಿ ವೆಲ್ಫೇರ್ ಬೋರ್ಡ್ ಘಟನೆ ಸಲುವಾಗಿ ಅದರಲ್ಲಿ ಮನವಿ ನಾವು ಸಲ್ಲಿಸಿದ್ದು ವೆಲ್ಫೇರ್ ಸೈಬ್ರ್ ಏನು ಹೇಳಿದ್ದು ವೆಲ್ಫೇರ್ ಬೋರ್ಡ್ ಸಲುವಾಗಿ ಈಗಾಗಲೇ ಏನು ಕರೆಸ್ಪಾಂಡೆನ್ಸ್ ಚಾಲ್ತಿಯಲ್ಲಿದೆ ನಡೆದಿದೆ ಸರ್ಕಾರದಿಂದ ಆದೇಶ ಬಂದಂತ ಅದು ಕೂಡ ಆಗ್ಬೋದು ಅದು ಇನ್ನೂ ಕ್ಲಿಯರ್ ಆಗಿಲ್ಲ ವೆಲ್ಫೇರ್ ಬೋರ್ಡ್ ಘಟನೆ ಮಾಡೋ ಸಲುವಾಗಿ ಆದರೆ ಲ್ಯಾಂಡ್ ಅಲಾಟ್ಮೆಂಟ್ ಸಲುವಾಗಿ ವ್ಯವಸಾಯ ಮತ್ತು ವಸತಿ ಸಲುವಾಗಿ ಲ್ಯಾಂಡ್ ಅಲಾಟ್ಮೆಂಟ್ ಸಲುವಾಗಿ ಅವರು ಕೆಪಾಸಿಟಿ ಒಳಗೆ ಬರುತ್ತೆ ಮತ್ತೆ ಅಟ್ ಸಫಿಸ್ ಲ್ಯಾಂಡ್ ಇರಲಿಕ್ಕಿಲ್ಲ ವ್ಯವಸಾಯಗೋಸ್ಕರ ಮಾಡಿದ್ರೆ ಅದಕ್ಕೆ ವಸಹತಿ ಸಲುವಾಗಿ ರೆಸಿಡೆನ್ಷಿಯಲ್ ಲ್ಯಾಂಡ್ ಸಲುವಾಗಿ ನಾನು ಮಾಡಬಹುದು ಅನ್ನುವಂಥ ಭರವಸೆ ಕೊಟ್ಟಿದ್ದಾರೆ ಈ ಹಳ್ಳಿಯಲ್ಲಿ ತಾಲೂಕಾ ಲೆವೆಲ್ ಡಿಸ್ಟ್ರಿಕ್ಟ್ ಲೆವೆಲಲ್ಲಿ ಅಲ್ಲಿ ಏನಿದೆ ಅದು ಗೌರ್ಮೆಂಟ್ ಲ್ಯಾಂಡ್ ಇದ್ದಿದ್ದು ಅದು ವಸತಿ ಸಲುವಾಗಿ ಡೆವಲಪ್ಮೆಂಟ್ ಮಾಡಿ ಕೊಡು ಭರವಸೆ ನಾನು ನಿಮಗೆ ಕೊಡ್ತೀನಿ ಅಂತ ಹೇಳಿದರು ಸೊ ಈಗ ಅದು ಕೊಟ್ಟರೆ ನಮ್ಗೆ ಅಟ್ಲೀಸ್ಟ್ ಸೈಟ್ಲೆಸ್ ಆಮೇಲೆ ಲ್ಯಾಂಡ್ಲೆಸ್ ಇದ್ದವ್ರಿಗೆ ಕೊಡ್ತೀನಿ ಅಂತ ಒಂದು ಲಿಸ್ಟ್ ಪ್ರಿಪೇರ್ ಮಾಡಲಿಕ್ಕೆ ಹೇಳಿದ್ದಾರೆ ಅದ್ರ ಪ್ರಕಾರ ನಾವು ಸೈಟ್ಲೆಸ್ ಲ್ಯಾಂಡ್ಲೆಸ್ ಇದ್ದವ್ರಿಗೆ ಫಸ್ಟ್ ಪ್ರಿಪೇರ್ ಆಮೇಲೆ ಸೈಟ್ ಇದ್ದೋರು ಇದ್ದು ಇರಲಿ ಅವ್ರಿಗೇನು ಸೆಕೆಂಡ್ ಪ್ರಿಫರೆನ್ಸ್ ಕೊಡಬಹುದು ಕೊಡಬಹುದು ಅಂತ ಅವರು ಅಶ್ಯೂರೆನ್ಸ್ ಕೊಟ್ಟಿದ್ದಾರೆ ಅವರಿಗೆ ಎರಡನೇ ಪ್ರಿಫರೆನ್ಸು ಕೊಡಬಹುದು ಅಂದ್ರೆ ಅಟ್ಲೀಸ್ಟ್ ಏನು ಸೇವಾ ಮಾಡಿ ದೇಶ ಸೇವೆ ಮಾಡಿ ಬಂದಿದ ಅವ್ರಿಗೆ ಸ್ವಲ್ಪ ಗೌರವ ಸಲುವಾಗಿ ಗೌರವ ಸಲುವಾಗಿ ಸರ್ಕಾರದಿಂದ ಏನು ಫೆಸಿಲಿಟಿ ಇದೆಯಲ್ಲ ಸುವಿಧಾ ಏನಿದೆ ಸಿಗಬಹುದಾದಂತ ಸುವಿಧಾ ಕೊಟ್ರೆ ನಾಳೆ ನಮ್ಮ ಹಿಂದಿನ ಪೀಳಿಗೆ ಏನದಲ್ಲ ಸೈನ್ಯದಲ್ಲಿ ಹೋಗ್ಲಿಕ್ಕೆ ಸೈನ್ಯ ಸೇವೆ ಮಾಡ್ಲಿಕ್ಕೆ ದೇಶ ಸೇವೆ ಮಾಡ್ಲಿಕ್ಕೆ ಸ್ವಲ್ಪ ಪ್ರಚೋದನೆ ಆಗುತ್ತೆ ಅಂತ ಇಲ್ಲ ಹಾ ಇಲ್ಲ ಇಷ್ಟಕ್ಕೆ ಬಿಟ್ಟು ನಾವು ಏನು ಸೇವೆ ಮಾಡಿ ಮೂವತ್ತು ವರ್ಷ ಮೂವತ್ತೈದು ವರ್ಷ ಇಪ್ಪತ್ತು ವರ್ಷ ಮಾಡಿ ಬಂದಿದ್ದು ನಾವು ಏನು ವಜಾ ಇಲ್ಲ ಏನು ಏನು ಯೂಸ್ಲೆಸ್ ಅಂಗ ನಾವು ಇತ್ಕೊಂಡು ಬಿಟ್ರೆ ಯಾರು ಪ್ರಚೋದನೆ ಮಕ್ಕಳಿಗೆ ಹಿಂದಿನ ಮಕ್ಕಳಿಗೆ ಯಾರು ಸಿಗೋದಿಲ್ಲ ಸೊ ಅಟ್ಲೀಸ್ಟ್ ನಾವು ಮನವಿ ಮಾಡಿದೀವಿ ಸಾಹೇಬ್ರ ಈಗ ನಮ್ಗ ನಮ್ಮ ಗೌರವಾನ್ವಿತವ ಸಲುವಾಗಿ ಗೌರವ ಸಲುವಾಗಿ ನಮ್ಗ ವೆದರ್ ದೇ ಆರ್ ಹ್ಯಾವಿಂಗ್ ಎನಿ ಸೈಟ್ ಆರ್ ನಾಟ್ ಎಲ್ಲರಿಗೂ ಕೊಡ್ರಿ ಅನ್ನೋ ಒಂದು ಮನವಿ ಮಾಡಿದ್ದೀವಿ ನಾವು ಆಯ್ತು ನಾನು ವಿಠಲ್ ಹಂಜಿಗೆ ಅಂತ ಇಂಡಿಯಿಂದ ನೋಡು ಸಾಯಿಬ್ರಿ ಏನಂತರ ಈಗ ಫಸ್ಟ್ ಲಿಸ್ಟು ನಾವು ಸೈಟ್ಲೆಸ್ ಲ್ಯಾಂಡ್ಲೆ ಇದ್ದವ್ರಿಗೆ ಲಿಸ್ಟ್ ಮಾಡ್ತೀವಿ ಸೆಕೆಂಡ್ ಲಿಸ್ಟ್ನಾಗ ಇದ್ರು ಸಹಿತ ಅವ್ರಿಗೆ ಕೊಡ್ರಿ ಗೌರವನ ಗೌರವ ಸಲುವಾಗಿ ಅಂತ ನಾವು ಅವ್ರು ಮನವಿ ಮಾಡಿದ್ದೀವಿ ಸಾಯಿಬ್ರಿ ಎಕ್ಸೆಪ್ಟ್ ಮಾಡಿದಾರೆ ತಗೊಂಡಿದಾರ ಸೊ ಈಗ ಅದು ರಿಸ್ಯೂಡ್ ಮಾಡ್ಕೊಂಡು ತಗೊಂಡು ಹೋಗ್ತೀವಿ ಧನ್ಯವಾದ